ಹಾಯ್, ಗುಡ್ ಈವ್ನಿಂಗ್ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಿ? ನಾನು ಚೆನ್ನಾಗಿದ್ದೇನೆ, ನೀವು ಕೂಡ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತಾ welcome back to Ajnya Pai Kannada vlog channel. Ice cream ತಿಂತಾ ಇದ್ದೇವೆ. ಅಪರೂಪಕ್ಕೆ ನಮ್ಮ ಹಸ್ಬೆಂಡು ಐಸ್ ಕ್ರೀಮ್ ತರಿಸ್ಕೊಟ್ಟಿದ್ರು. ಯಾಕಂದರೆ ಅವರು ಹೇಳ್ತಾರೆ ಐಸ್ ಕ್ರೀಮ್ ಬೇಕ್ರಿ ಐಟಮ್ಸ್ ಎಲ್ಲ ತಿನ್ನೋದು ಅವ್ರಿಗೆ ಇಷ್ಟ ಇರೋದಿಲ್ಲ, ಮನೇಲಿ ಏನಾದರೂ ಮಾಡ್ಕೊಂಡು ತಿನ್ನು ಅಂತ ಹೇಳ್ತಾರೆ. ಹಾಗಾಗಿ ನಾವು ಅಪರೂಪಕ್ಕೆ ಐಸ್ ಕ್ರೀಮ್ ಎಲ್ಲ ತಿನ್ನೋದು, ಹೊರಗಡೆ ಊಟಕ್ಕೆ ಹೋಗೋದು ಕೂಡ ಅಪರೂಪ. ಸೊ ಅವ್ರು ತರಿಸ್ಕೊಟ್ಟಿದ್ದು ತುಂಬ ಚೆನ್ನಾಗಿತ್ತು. ಇವತ್ತು ತುಂಬ ಚೆನ್ನಾಗಿ ಬಿಸಿಲಿತ್ತು, ಹಾಗಾಗಿ ಬೆಡ್ಶೀಟೆಲ್ಲ ಒಗೆದಿಟ್ಟಿದ್ದೆ, ಅದನ್ನೆಲ್ಲ ತಂದೀಗ ಮಡ್ಚ್ಕೊಳ್ತಾ ಇದ್ದೇನೆ. ಇದು ನೆಕ್ಸ್ಟ್ ಡೇ ಮಾರ್ನಿಂಗು. ಇವತ್ತು ಚಪಾತಿ ಮಾಡೋಣ ಅಂತ ಹೇಳಿ ಸಂಕಷ್ಟಿ. ಇವತ್ತು ನಮ್ಮ ಅತ್ತೆಯವರಿಗೆ ಸಂಕಷ್ಟಿ ಇದೆ, ನನಗೆ ನಮಗೆಲ್ಲ ಇಲ್ಲ. ಆದರೂ ಮೊಸರಿದು ಮಾಡೋದಿಲ್ಲ, ಯಾಕಂದರೆ ಅವ್ರಿಗೆ ಬೇರೆ ನಮಗೆ ಬೇರೆ ಮಾಡಬೇಕಲ್ವ. ಸೊ ಒಂದು ಮಾಡಿದ್ರೆ ಆಯ್ತು ಅಂತ ಹೇಳಿ ಚಪಾತಿನೇ ಮಾಡೋಣ ಅಂತ ಹೇಳಿ ಉಪ್ಪಿಟ್ಟು ಮಾಡೋಣ ಅಂತ ಅಂದ್ಕೊಂಡೆ, ಮತ್ತೆ ಬೇಡ ಅನ್ನಿಸ್ತು. ಚಪಾತಿ ಹಿಟ್ಟು ಕೂಡ ಖಾಲಿ ಆಯಿತು. ಬೆಳಿಗ್ಗೆ ಅವರಿಗೆ ಫೋನ್ ಮಾಡಿ ಚಪಾತಿ ಹಿಟ್ಟು ಖಾಲಿಯಾಗಿದೆ ತರಿಸ್ಕೊಡಿ ಅಂತ ಹೇಳಿದೆ. ಅವರು ಸುಮ್ಮ ತುಂಬ ಬೈದರು ನನಗೆ, ಮೊದಲೇ ಹೇಳೋದಿಲ್ಲ ಅಷ್ಟೊತ್ತಿಗೆ ಹೇಳ್ತೆ ಅಂತ ಹೇಳಿ. ಆದರೂ ಏನು ಮಾಡೋದು, ನೆನಪೊಂದಿರೋದಿಲ್ಲಲ್ವ. ಸೊ ಹಾಗಾಗಿ ಅವರು ತರಿಸ್ಕೊಟ್ರು. ನಾನು ಚಪಾತಿ ಹಿಟ್ಟು ಕೂಡ ನಾದ್ಕೊಂಡೆ ಚೆನ್ನಾಗಿ. ಇವತ್ತು ಚಪಾತಿಗೆ ವೆಜಿಟೇಬಲ್ ಬಾಜಿ ಮಾಡೋಣ ಅಂತ ಹೇಳಿ ವಾಕಿಂಗ್ ಹೋಗೋ ಮೊದಲೇ ಹಿಟ್ಟು ಕಲಸಿಟ್ಟು ಹೋಗಿದ್ದೆ. ಬಂದ ತಕ್ಷಣ ಪಾಲಕ್ ಸೊಪ್ಪು ಸ್ವಲ್ಪ ಇತ್ತು, ಅದರ ಜ್ಯೂಸ್ ಮಾಡಿಕೊಂಡೆ. ತುಂಬ ಕುಡಿಲಿಕ್ಕೆ ತುಂಬ ಒಗರು ಒಗರಾಗಿರ್ತದೆ, ಆದರೂ ಸ್ವಲ್ಪ ಹೆಲ್ತಿಗೆ ತುಂಬ ಇಷ್ಟ ಚೆನ್ನಾಗಿರುತ್ತೆ ಅಂತ ಹೇಳಿ ಕುಡಿಯೋದು. ವೆಜಿಟೇಬಲ್ ಬಾಜಿಗೆ ವೆಜಿಟೇಬಲ್ಸ್ ಕೂಡ ಖಾಲಿಯಾಗಿತ್ತು. ಮತ್ತು ಬೆಳಿಗ್ಗೆ ತರಕಾರಿ ಅಂದರೆ ಇವ್ರ ಹತ್ರ ಬೈಸ್ಕೊಳ್ಳೋದು ಅಂಥೇಳಿ ಇದ್ದದ್ರಲ್ಲೇ ಮಾಡಿದೆ. ಏನು ಏನು ಅಂದರೆ ಟೊಮೆಟೊ, ಫ್ಲವರ್ ಮತ್ತು ಬೀನ್ಸ್ ಅಷ್ಟೇ ಇತ್ತು, ಅದರಲ್ಲೇ ವೆಜಿಟೇಬಲ್ಸ್ ಬಾಜಿ ಮಾಡಿದೆ. ಇದಕ್ಕೆ ಕಟ್ಟಿನ ಸೈನ್ ಪೌಡ್ರ್ ಹಾಕ್ತೀವಲ್ಲ, ತುಂಬ ಟೇಸ್ಟಿಯಾಗಿರ್ತದೆ. ಪಾಪ ನಮ್ಮಕ್ಕ ನನಗೆ ತರಿಸ್ಕೊಟ್ಟಿದ್ರು ಫ್ರೆಶ್ ಆನಿಂದ. ತುಂಬ ಟೇಸ್ಟ್, ತುಂಬ ತುಂಬ ಅಂದರೆ ತುಂಬ ಇಷ್ಟ ಆಗ್ತದೆ ನನ್ನ ಮಗಳಿಗಂತೂ. ಅದನ್ನೇ ಮಾಡಂತ ಹೇಳ್ತಾಳೆ ಅವಳು ಬಾಜಿಗೆ. ಇದು ದೋಸೆಗೆ, ಪೂರಿಗೆ ಎಲ್ಲ ಆಗ್ತದೆ, ಚಪಾತಿಗೆ ಮತ್ತು ರೊಟ್ಟಿ ಕೂಡ ಆಗ್ತದೆ. ಈ ಟೈಮ್ ಹತ್ತು ಗಂಟೆ. ನಾನು ಹೂವು ಕಟ್ತಾ ಇದ್ದೇನೆ, ನಾನು ನಮ್ಮತ್ತೆ. ಸ್ವಲ್ಪ ಹೂವಿತ್ತು. ಈಗ ಅಡುಗೆ ಕೆಲಸ ಮಾಡೋಣ ಅಂತ ಹೇಳಿ ಕಿಚನಿಗೆ ಬಂದೆ. ಒಂದು ಸಲ ನೀಟಾಗಿ ಕಿಚನ್ ಕಟ್ಟೆನೆಲ್ಲ ನಾನು ಒರೆಸ್ಕೊಂಡೆ, ಗ್ಯಾಸನ್ನೆಲ್ಲ ಒರೆಸ್ಕೊಂಡೆ. ಯಾಕಂದರೆ ಇದು ಡೈಲಿ ರೂಟೀನು. ಅಡುಗೆ ಕೆಲಸ ಮಾಡುವ ಮೊದಲು ಕಿಚನ್ ಕಟ್ಟೆ ಕ್ಲೀನಾಗಿರ್ಬೇಕು ನನಗೆ. ಸೊ ಎಲ್ಲ ಕ್ಲೀನಾಗಿ ಒಂದು ಸಲ ಒರೆಸ್ಕೊಂಡ್ಬಿಟ್ಟೆ. ಇವತ್ತು ಊಟಕ್ಕೆ ಅಲಸಂದೆ ಕಾಳು ಮತ್ತು ಮೊಗ್ಗೆಕಾಯಿ ಹಾಕಿ ಸಾರು ಮಾಡೋಣ ಅಂಥೇಳಿ ಮೊಗ್ಗೆಕಾಯಿ ತಂದಿದ್ದಿತ್ತು. ನಮ್ಮ ಅತ್ತೆಯವರೆಲ್ಲ ತರಕಾರಿ ಎಲ್ಲ ಕಟ್ ಮಾಡಿಕೊಟ್ರು.
ಹಾಗೆ ನಾನು ಕಸ ಎಲ್ಲ ಗುಡಿಸ್ಕೊಂಡೆ, ಹೊರಗೆ ಅಂಗಳ ಕಸ ಗುಡಿಸ್ಕೊಂಡು ಬಂದಿದ್ದೆ ಮೊದಲೇ. ಈಗ ಒಳಗಡೆ ಕಸ ಗುಡಿಸ್ಕೊಂಡೆ. ಸೊ ಕಸ ಗುಡಿಸ್ಕೊಳ್ಳೋದು ಸ್ವಲ್ಪ ಲೇಟೇ ಆಗ್ತದೆ, ಯಾಕಂದರೆ ಎಲ್ಲ ಅಂದರೆ ಬೆಳಗಿನ ಕೆಲಸ ಎಲ್ಲ ಮುಗಿಸ್ಕೊಂಡು ಆಮೇಲೆ ಕಸ ಗುಡಿಸೋದು, ನಾ ಅಂದರೆ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸಿ ಆದಮೇಲೆ, ಹಾಗಾಗಿ ಸ್ವಲ್ಪ ಲೇಟ್ ಆಗ್ತದೆ. ಸೊ ಬೆಂಡೆಕಾಯಿ ಸ್ವಲ್ಪ ಇತ್ತು, ಅದರ ಪಲ್ಯ ಮಾಡೋಣ ಅಂಥೇಳಿ ಒಗ್ಗರಣೆ ಹಾಕಿ, ಒಗ್ಗರಣೆಗೆ ಏನಿಲ್ಲ, ಇದಕ್ಕೆ ಹಿಂಗು ಮತ್ತು ಸಾಸಿವೆ ಒಗ್ಗರಣೆ ಹಾಕಿದ್ರಾಯಿತು. ಆಮೇಲೆ ಸ್ವಲ್ಪ ಬೆಂಡೆ ಅದು ಕಟ್ ಮಾಡಿದ ಬೆಂಡೆಕಾಯಿ ಹಾಕಿ ಸ್ವಲ್ಪ ನೀರು ಹಾಕಿದ್ರಾಯಿತು. ಇದು ಬೇಗ ಬೆಂದ್ಕೊಳ್ತದೆ ಬೆಂಡೆಕಾಯಿ, ಮತ್ತು ಬೇಗ ಲೋಳೆ ಲೋಳೆ ಆಗ್ತದೆ ಅಂಥೇಳಿ ಅದಕ್ಕೆ ಸ್ವಲ್ಪ ಉಪ್ಪು ಬೇಗ ಹಾಕ್ಕೊಳ್ಳೋದು. ಹಾಗೆ ಮಸಾಲೆ ಕೂಡ ರೆಡಿ ಮಾಡಿಕೊಂಡೆ ಮೊಗೆಕಾಯಿ ಸಾರಿಗೆ. ಜುಮ್ಮನಕಾಯಿ ಹಾಕಿ ಸಾರು ಮಾಡೋಣ ಅಂದ್ಕೊಂಡೆ, ಆಮೇಲೆ ಬೇಡ ಒಗ್ಗರಣೆ ಹಾಕ್ಕೊಳ್ಳೋಣ ಅಂತ. ಅದಕ್ಕೆ ಕೊತ್ತಂಬರಿ ಕಾಳು, ಅರಿಶಿನ, ಸ್ವಲ್ಪ ಹುಣಸೆಹಣ್ಣು, ಮೆಣಸು ಇಷ್ಟೇ ಹಾಕಿದ್ರಾಯಿತು. ಈ ಅಲಸಂದೆ ಕಾಳು ಬೇಯಿಸಲಿಕ್ಕೆ ಕುಕ್ಕರಲ್ಲಿ ಇಟ್ಟು ಹೋಗಿದ್ದೆ ನಾನು. ಅದು ಏನೋ ಕುಕ್ಕರ್ ಪ್ರಾಬ್ಲಮ್ ಏನೋ ಗೊತ್ತಿಲ್ಲ, ಅಥವಾ ಅಲಸಂದೆ ಕಾಳಿನ ಪ್ರಾಬ್ಲಮ್ ಏನೋ ಗೊತ್ತಿಲ್ಲ. ಎಷ್ಟು ಒಂದು ಎರಡು ಮೊದಲು ಎರಡು ಎರಡು ವಿಸಿಲಿಗೆ ಬೆಂದ್ಕೊಳ್ತಾ ಇತ್ತು, ಈಗ ಐದು ವಿಸಿಲ್ ಹಾಕಿದೆ, ಆದರೂ ಸ್ವಲ್ಪ ಬೇಯಲಿಲ್ಲ. ಆಮೇಲೆ ಮತ್ತೊಂದು ಎರಡು ವಿಸಿಲ್ ಹಾಕಿಸಿ ಆಮೇಲೆ ಮೊಗ್ಗೆಕಾಯಿ ಹಾಕಿದು ಹಾಕ್ಕೊಂಡು ಎರಡು ವಿಸಿಲನ್ನು ಕೂಗಿಸ್ಕೊಳ್ಬೇಕು. ಅತ್ತೆ ಅನಾನಸ್ ಕಟ್ ಮಾಡಿದರು. ನಮ್ಮನೆಯವ್ರು ನಿನ್ನೆನೇ ಅನಾನಸ್ ತೊಗೊಂಡು ಬಂದಿದ್ದರು, ತುಂಬ ಚೆನ್ನಾಗಿತ್ತು. ಸ್ವಲ್ಪ ಹುಳಿ ಇತ್ತು, ಸಿಹಿ ಇತ್ತು, ಎಲ್ಲ ಮಿಕ್ಸ್ ಆಗಿತ್ತು, ತುಂಬ ಚೆನ್ನಾಗಿತ್ತು. ನಾ ಕೂಡ ತಿಂದ್ಕೊಂಡೆ, ಪಲ್ಯ ಕೂಡ ಮಾಡಿಕೊಂಡೆ. ಈಗ ಮಸಾಲೆ ಕೂಡ ಆಗಿತ್ತು, ಮೊಗ್ಗೆಕಾಯಿ ಎಲ್ಲ ಬೆಂದಿತ್ತು ಚೆನ್ನಾಗಿ. ಉಪ್ಪು ಹಾಕಿ ಸಾರು ಕೂಡ ರೆಡಿ ಮಾಡಿಕೊಂಡೆ. ಈಗ ಟೈಮ್ ಹನ್ನೆರಡೂವರೆ. ನಾನು ನೆಲ ಒರೆಸ್ಕೊಳ್ಬೇಕು ಅಂತ ಬಂದೆ, ಬೇಗ ಬೇಗ ನೆಲ ಒರೆಸ್ಕೊಂಡೆ. ಊಟಕ್ಕೂ ಕೂಡ ರೆಡಿ ಆಯಿತು. ಮೊಗೆಕಾಯಿ ಸಾರು, ಆಮೇಲೆ ಬೆಳಗ್ಗಿನ ವೆಜಿಟೇಬಲ್ ಬಾಜಿ ಇತ್ತು ಸ್ವಲ್ಪ, ಆಮೇಲೆ ಬೆಂಡೆಕಾಯಿ ಪಲ್ಯ, ಉಪ್ಪಿನಕಾಯಿ ಇವತ್ತಿನ ಊಟಕ್ಕೆ. ಊಟ ಆದಮೇಲೆ ಮುಗೀತಾ, ಆಮೇಲೆ ಪಾತ್ರೆ ತಿಕ್ಕಬೇಕಲ್ವಾ, ಸೊ ಎಲ್ಲ ಪಾತ್ರೆನೂ ತಿಕ್ಕೊಂಡೆ. ಮತ್ತು ಅಲ್ಲಿ ವೆಜಿಟೇಬಲ್ ಬಾಜಿನ ಸ್ವಲ್ಪ ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೆ, ಬೆಳಿಗ್ಗೆನೇ ಮಾಡಿದ್ದು, ಹಾಳಾಗಬಾರ್ದು ಅಂಥೇಳಿ ಸ್ವಲ್ಪ ಪಾತ್ರೆ ತಿಕ್ತಾ ತಿಕ್ತಾ ಅದನ್ನ ಬಿಸಿ ಮಾಡಿಕೊಂಡೆ. ಈಗ ಟೈಮ್ ಈಗ ಐದೂವರೆ. ನನ್ನ ಮಗಳು ಸ್ಕೂಲಿಂದ ಬಂದಳು, ಅವಳಿಗೆ ಚಪಾತಿ ಮಾಡೋಣ ಅಂಥೇಳಿ ಚಪಾತಿ ಹಿಟ್ಟಿತ್ತು, ಬಾಜಿನೂ ಇತ್ತು. ಅವಳಿಗೆ ಇಷ್ಟ ಈ ಬಾಜಿ ಮತ್ತು ಚಪಾತಿ ಅಂದರೆ, ಸೊ ಅವಳಿಗೆ ಚಪಾತಿ ಮಾಡಿಕೊಟ್ಟೆ. ಸ್ಕೂಲಿಂದ ಬರುವಾಗ ತುಂಬ ಹಸಿವಾಗಿರ್ತದಲ್ಲ, ಹಾಗಾಗಿ ನಾನು ಮನೇಲಿ ಏನಾದರೂ ತಿಂಡಿ ಮಾಡಿದ್ದನ್ನೇ ಕೊಡ್ತೇನೆ. ಇಲ್ಲಾಂದರೆ ಒಂದೊಂದು ಸಲ ಮಾತ್ರ ಬೇಕ್ರಿ ತಿಂಡಿ ಕೊಡೋದು, ರೆಗ್ಯುಲರಾಗಿ ಬೇಕ್ರಿ ತಿಂಡಿ ಕೊಡೋದಿಲ್ಲ, ಅವಳು ಇಷ್ಟಪಡೋದಿಲ್ಲ ಅದನ್ನೆಲ್ಲ. ನಾವು ನಾನು ನನ್ನ ಮಗಳು ಟಿ ವಿ ನೋಡ್ಕೊಳ್ತಾ ಸ್ವಲ್ಪ ಕೂತ್ಕೊಂಡಿದ್ವಿ.
ಬಟ್ಟೆ ಎಲ್ಲ ಒಣಗಿತ್ತು, ತೊಗೊಂಡು ಬಂದೆ. ಅದನ್ನ ಫೋಲ್ಡ್ ಮಾಡಿಡೋದು ಈಗ. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್. ನಾನು ನಮ್ಮ ಸಿಸ್ಟರ್ ಮನೆಗೆ ಹೋಗ್ತಾ ಇದ್ದೀನಿ ಅಂಕೋಲಕ್ಕೆ. ಯಾಕಂದರೆ ಅಲ್ಲಿ ಮಹಾಮಾಯ ಟೆಂಪಲಲ್ಲಿ ಇವತ್ತು ಪ್ರೋಗ್ರಾಮ್ ಇದೆ, ಹಾಗಾಗಿ ವಡೆ ಪಂಚಮಿ, ಹಾಗಾಗಿ ಅಲ್ಲಿ ಹೋದ್ವಿ. ಹಾಗೆ ಅವ್ರ ಮನೇಲಿ ವ್ಯೂ ಎಲ್ಲ ತುಂಬ ಚೆನ್ನಾಗಿತ್ತು, ಫೋಟೋಸ್ ಎಲ್ಲ ತಗೊಂಡ್ವಿ. ಈ ಪಂಚಮಿಗೆ ವಡೆ ಪಂಚಮಿ ಅಂತಲೇ ಹೆಸರು ಇದೆ. ಯಾಕಂದರೆ ಇಲ್ಲಿ ಬಿಸಿ ಬಿಸಿ ಅಂದರೆ ಕುದಿಯೋ ಎಣ್ಣೆಯಲ್ಲಿ ವಡೆನ ಕೈಯಿಂದ ತೆಗಿತಾರೆ, ಇದೇ ವಿಶೇಷ ಇಲ್ಲಿ. ಆ ದೇವ್ರ ದಯೆ ಹೇಗಿರುತ್ತೆ ನೋಡಿ, ಆದರೂ ಏನೂ ಆಗೋದಿಲ್ಲ, ಅವರು ಸ್ವಲ್ಪ ಕೂಡ ನೋವಾಗಿರೋದಿಲ್ಲ, ಅಷ್ಟು ದೇವರ ಮಹಿಮೆ ಆಗಿದೆ ಇಲ್ಲಿ. ತುಂಬ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿದರು, ತುಂಬ ಜನ ಸೇರಿದ್ರು, ಒಂದು ಹತ್ತು ಸಾವಿರ ಜನ ಸೇರಿರ್ಬೋದು ಏನೋ, ಅಷ್ಟು ಗದ್ದಲ ಇತ್ತು, ಅಷ್ಟು ರಶ್ ಇತ್ತು. ಊಟಕ್ಕಂತೂ ಒಬ್ಬರಿಗೂ ಕೂಡ ಊಟಕ್ಕೆ ಇಲ್ಲ ಅಂತ ಹೇಳೋದಿಲ್ಲ ಈ ದಿನ, ಎಲ್ರಿಗೂ ಊಟ ಹಾಕ್ತಾರೆ, ಅಷ್ಟೊಂದು ಅಡುಗೆ ಎಲ್ಲ ಮಾಡಿರ್ತಾರೆ. ಆ ದೇವರು ಮಹಿಮೆನೇ ಆಗಿದೆ ಇಲ್ಲಿ. ಸೊ ಇಲ್ಲಿಗೆ ನಾನು ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೇನೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. Thank you.